ಕೊಳಮುನ್ ಜಾತ್ರೆ ಇವತ್ತು ಬಹಳ ನನ್ ಖುಷಿ ಆಯ್ತು ಹತ್ರ ಮೆರವಣಿಗೆ ಬಂದವಾಗ ಮೂರು ಜನಕ್ಕ ಪಟ್ಟಿಗಳೆಲ್ಲ ಸಿಗಳ್ಕೊಂಡು ದೇವಸ್ಥಾನ ಒಳಕ್ ನುಗ್ಗ ಕೋಯ್ಸ್ ನಡೆದಿದೆಲ್ಲ ಪವಾಡನ್ನೇ ಮತ್ತೆ ಇವತ್ತು ಏಷ್ಯನ್ ಬುಕ್ ಇಂಡಿಯನ್ ಬುಕ್ ರೆಕಾರ್ಡಿಂಗ್ ಇಪ್ಪತ್ತಾರನೇ ತಾರೀಕೆ ಸೇರ್ಪಡೆ ಆಗ್ತಾ ಇದೆ ಗೌಡಿಗೆರೆ ಮೂರ್ ರೇಸ್ ಕಟ್ ಡೇಟ್ ಕೊಟ್ಟಿದ್ದು ಗುರುಗಳೇರಿನ ಅಂದ್ರೆ ಈ ವಿಘ್ನ ವಿನಾಶಕ ಅಂತ ಏನಂತೀವಿ ಈ ಪೀಡೆ ಪಿಸಾಶಿಗಳು ಅಂತ ಏನೋ ಮಾಡಕ್ಕಾಗಲ್ಲ ಈ ಜಾತ್ರೆ ಕಂತ ಕೆಲವು ಅವಿವೇಕಿಗಳು ಹಂಗ್ ಮಾಡ್ಬಿಡ್ತೀರಿ ಹಿಂಗ್ ಮಾಡ್ಬಿಡ್ತೀರಿ ಅಂತ ಅದು ಎಲ್ಲಿ ಹೋಗಿ ದುಡ್ಕೊಂಡ್ಬಿಟ್ರೋ ಗೊತ್ತಿಲ್ಲ ಕೊಳಮುನ್ ಜಾತ್ರೆ ಇವತ್ತು ಬಹಳ ನನ್ ಖುಷಿ ಆಯ್ತು ನಾನು ಇದೇ ಪ್ರಥಮವಾಗಿ ಈ ವರ್ಷನೇ ಬಂದಿರೋದು ಜಾತ್ರೆಗೆ ನಾನು ಅಂದ್ಕೊಂಡಿಲ್ಲ ನಾನು ನಿರೀಕ್ಷೆ ಮೇಲೆ ಅಂದ್ಕೊಂಡಿಲ್ಲ ಇಷ್ಟು ಜನ ಸೇರ್ತಾರೆ ಅಂತ ನಾವೇನೋ ಜಾತ್ರೆ ಇದೆ ಅಂತ ನಮ್ಮಲ್ಲೊಂದು ಜಾತ್ರೆ ನಡೀತದೆ ನಂದಿ ಬಸವಣ್ಣ ಜಾತ್ರೆ ಅಂತ ಆ ಜಾತ್ರೆಗೂ ಈ ಜಾತ್ರೆಗೆ ಹೋಲಿಸ್ಕೊಂಡ್ರೆ ಅದು ನಮ್ಮದು ತುಂಬ ಮಂಡ್ಯದಳ್ಳಿ ಈ ಕಡೆ ತುಂಬ ಜಿಲ್ಲೆಗಳಿಂದ ಬರುವಂಥದ್ದು ಆದರೆ ಇದು ಸಿಟಿಗೆ ಹತ್ರ ಇರೋಷ್ಟು ಇಷ್ಟು ಜ ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೆದಂದರೆ ಇದು ತುಂಬ ಖುಷಿ ಆಗ್ತದೆ ಮತ್ತು ಈಗ ಸೇರಿದಂಥ ಜನ ನೋಡಿದ್ರೆ ದೊಡ್ಡ ಒಂದು ಜಾತ್ರೆ ಅಂತ ಹೇಳಿದ್ರು ತಪ್ಪಾಗ್ಲಾರದು ಮತ್ತು ಸಂತೋಷಣ್ರು ಪಟ್ಟಿರೋಂಥ ಒಂದು ಎಫೆಕ್ಟ್ ಹಾಕಿರೋಂಥ ನೋಡಿದ್ರೆ ಆ ಮೆರವಣಿಗೆ ಹೋಗ್ತಾ ಇತ್ತು ಎತ್ತಿನ ಮೆರವಣಿಗೆ ಅವಾಗ ನೋಡಿದ್ರಂತೂ ಕಾಲಿಕಕ್ಕೆ ಜಾಗ ಇರಲ್ಲ ನಮ್ಮಲ್ಲಿ ಏನಂತಂದ್ರೆ ಹಳ್ಳಿ ಎಳ್ಳ ಮ್ಯಾಕೆರ್ಚಿದ್ರೆ ಎಳ್ಳಿ ಚಳಗಡೆ ಅಂತಾರೆ ಆ ಥರ ಜನಸಂಖ್ಯೆ ಸೇರಿತ್ತು ಅದು ಏಕೆಂದರೆ ಸಂತೋಷಣವ್ರ ಇಡ್ಮೇಲೆ ಇಟ್ಟಿರೋಂಥ ಒಂದು ಪ್ರೀತಿ ಒಂದು ವಿಶ್ವಾಸ ಇದು ಬಹಳ ಇಷ್ಟು ಜನ ಸೇರಲಿಕ್ಕೆ ಸಾಧ್ಯ ಅಂತ ಅನಿಸಿಕೆ ಆದರೆ ಆ ತಾಯಿ ಸಪ್ಲಮ್ಮ ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಬಸವಣ್ಣ ಎಲ್ಲರೂ ಸೇರಿ ಅವ್ರಿಗೆ ಇನ್ನೂ ಯಥೇಚ್ಛವಾದಂಥ ಆಯುಷು ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಯಾಕೆಂದ್ರೆ ಇನ್ನಿತರ ಯಥೇಚ್ಛವಾಗಿ ಮಾಡಲಿ ಅಂತ ಒಂದು ಆಶೀರ್ವಾದ ಇರಲಿ ಅಂತ ನನ್ನ ಅನಿಸಿಕೆ ಆಯುಷು ಆರೋಗ್ಯ ಎರಡಿದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು ಆದ್ದರಿಂದ ಆ ತಾಯಿ ಹತ್ರ ನಾನು ಬೇಡ್ಕೊತೀನಿ ನೋಡಿ ನನಗೆ ಇದ್ದರು ಸಂತೋಷಣ ಆದರೆ ನಾನು ಯಾವ್ದನ್ನೇ ಹೇಳಬೇಕು ಅಂದ್ಕೊಂಡಿದ್ದೆ ಇದೇ ಸಪ್ಲಮುನ್ ಜಾತ್ರೆ ಎರಡು ಸಾವಿರದ ಇಪ್ಪತ್ತೊಂದು ಇರಬೇಕು ಇಪ್ಪತ್ತೋ ಇಪ್ಪತ್ತೊಂದೋ ಇರಬೇಕು ಜಾತ್ರೆಯಲ್ಲಿ ಇದೇ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಆ ಏನು ಗೌಡ್ಗಳ ಏನು ಬಸವಣ್ಣ ಅದೇ ಆ ಬಸವಣ್ಣ ಇಲ್ಲಿ ದೊಡ್ಡ ಗಲಾಟೆ ಮಾಡಿ ಗದ್ದಲ ಮಾಡಿತ್ತಂತೆ ಇವತ್ತು ಇದೇ ಇದೇ ಜಾತ್ರೆಯಿಂದ ಬಂದವಾಗ ಮೂರು ಜನಕೊಂಡು ದೇವಸ್ಥಾನ ಈ ರೀತಿ ಆಯ್ತು ಅಂತ ಒಂದು ಕುತೂಹಲ ಅಲ್ಲಿ ನಾಚಿ ನಡೆದಲ್ಲ ಪವಾಡನೆ ಆಮೇಲೆ ಅದ್ ಆತರ ಯಾವ್ದೋ ಬಸವಣ್ಣ ಬಿಡ್ಬೇಕು ಬಿಟ್ಬಿಡಪ್ಪ ಅಂತ ಹೇಳಿದ್ರಂತೆ ನನ್ಗ ಸಂತೋಷ ಹೇಳ್ತಾ ಇದ್ರು ಇವತ್ತು ಅದೇ ಬಸವಣ್ಣವಾಗಿ ಇವತ್ತು ಗೌಡ್ಗೆರೆ ಒಳಗಡೆ ಬೆಳೆದಂತ ಒಂದು ಸಂದರ್ಭ ಆಗೈತೆ ಆದ್ರೆ ಇನ್ನೊಂದ್ ಮಿರಾಕ್ ಏನಂತಂದ್ರೆ ನಂದು ಹಳೆ ಬಸವಣ ಇತ್ತು ಹಳೆ ಬಸವಣ್ಣಗೆ ಹತ್ರ ಶಕ್ತಿ ಹತ್ರದೂ ಇತ್ತು ಈ ಬಸವಣ್ಣ ಬಂದ ಮೇಲಂತೂ ಆ ಕ್ಷೇತ್ರ ಇವತ್ತು ನಾವು ನೋಡ್ತಾ ಇರ್ಬೋದು ರಾಜ್ಯ ಅಲ್ಲ ಹೊರ ರಾಜ್ಯ ಅಲ್ಲ ರಾಜ್ಯದಲ್ಲಿ ಹೆಸರು ಮಾಡ್ತಾ ಇರೋಂಥ ಕ್ಷೇತ್ರ ಆಗಿದೆ ಮತ್ತು ಇವತ್ತು ಏಷ್ಯನ್ ಬುಕ್ಕು ಇಂಡಿಯನ್ ಬುಕ್ ರೆಕಾರ್ಡಿಂಗ್ಗೆ ಇಪ್ಪತ್ತಾರನೇ ತಾರೀಕು ಸೇರ್ಪಡೆ ಆಗ್ತಾ ಇದೆ ಗೌಡಗೆರೆ ಆದ್ರಿಂದ ಅದೇ ರೀತಿ ಒಳಗಡೆ ಸಂತೋಷಣ್ಣವರು ಅದೇ ರೀತಿಲಿ ಬೆಳಕು ಹೋಗ್ತಾವ್ರೆ ಅದು ಎರಡಕ್ಕೂ ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳಿದ್ರು ತಪ್ಪಾಗ್ಲಾರತ್ತ ನನ್ನ ಅನಿಸಿಕೆ ನಾನು ಇವತ್ತು ಈ ಮಟ್ಟಕ್ಕೆ ಬೆಳಿತೀನಿ ಅಂತ ನನ್ ಕನ್ಸಲ್ಲೂ ಇರಲಿಲ್ಲ ಆಮೇಲೆ ಕ್ಷೇತ್ರಕ್ಕೆ ನಾನು ಬಸಪ್ಪನ ಕೊಟ್ಟಾಗ ಕೆಲವು ಅವಿವೇಕಿಗಳು ಇದು ಟ್ರೈನಿಂಗ್ ಮಾಡಿದ ಆ ರೀತಿ ಈ ರೀತಿ ಅಂದ್ರು ಬಲ್ಗಾಲ್ ಇಕ್ತದ ಎಡಗಾಲಿಕ್ತ ಬಲ್ಗಾಲ ಎಡ್ಗಾಲ್ ಅಲ್ಲ ನಾಲ್ಕು ಕಾಲ್ ಕೂಡ ಒಂದೇ ಸಲ ಇಕ್ಕಿತ್ತು ನಮ್ಮ ಹತ್ರ ಲೈವ್ ವಿಡಿಯೋ ಅದ ಇವತ್ತು ನೋಡ್ಬೋದು ಲೈವ್ ವಿಡಿಯೋ ಅದೇನ್ ಅಂದ್ರೆ ಅವ್ರ ಮನೆ ಒಳಗಡೆ ಪೂಜೆ ಮಾಡಿಸ್ತಾರೆ ಪೂಜೆ ಮಾಡಿಸ್ಬಿಟ್ಟು ಈಚೆ ಬಿಟ್ಬಿಟ್ಟು ಅಮ್ಮನ್ನು ಅವರು ಸಂತೋಷ ಇಬ್ಬರು ಪೂಜೆ ಮಾಡ್ತಾರೆ ಸೀದಾ ಹಿಡ್ಕೊ ಬರ್ಬೇಕಾದ್ರೆ ಹಿಡ್ಕೊ ಬರಕ್ ಆಗ್ದೇನೆ ಆ ಥರ ನಿಂತಿದ್ದಂಥ ಗೊಂತಲ್ಲಿ ಕಿತ್ಕೋ ಹೋಗಿ ಗೊಂತಲು ನಿಂತ್ಕೋತದೆ ಗೊಂತಲು ರಾಗಿ ಕಡ್ಡಿ ತಿಂತದೆ ಅಲ್ಲಿಂದ ತಿನ್ಬಿಟ್ಟು ನೀರು ಕುಡಿತದೆ ಅಲ್ಲಿಂದ ಕರ್ಕ ಕರ್ಕೊಂಬಂದು ನಾವು ಬಸ್ ಹತ್ತಿಸ್ಬೇಕು ಅಂತ ಪ್ರಯತ್ನ ಪಡ್ತೀವಿ ಆ ಕಡೆ ಸಂತೋಷನ ನೋಡ್ತಾರೆ ಸಂತೋಷನ ನೋಡ್ಬಿಟ್ಟು ಮುಖ ನೋಡ್ಬಿಟ್ಟು ಈ ಕಡೆ ನನ್ನ ನೋಡ್ತದೆ ನೋಡ್ಬಿಟ್ಟು ಎರಡು ಕಾಲ ಎಡಗಾಲೋ ಬಲಗಾಲೋ ಇನ್ನು ಕಾಲ ಮುಂದೆ ಕಾಲ ಅಂತ ಎಲ್ಲಾ ಚೆಕ್ ಮಾಡ್ತಾ ಇರ್ತೀವಿ ನಾಲ್ಕು ಕಾಲ ಒಂದೇ ಸತಿ ಕುಳಿಸೋ ಒಳಗಡೆ ನಿಂತ್ಕೋತದೆ ಅದು ಇವತ್ತು ನಮ್ಮ ಕ್ಷೇತ್ರದ ವಿಡಿಯೋದಲ್ಲಿ ಲೈವ್ ವೀಡಿಯೋದಲ್ಲಿ ಇವತ್ತು ಅದಾದ ನೋಡ್ಬೋದು ಬೇಕಾರೆ ಆದರೆ ಅವತ್ತಿನ ಪವಾಡ ಇವತ್ತು ಇದೆ ಅಂತ ಹೇಳ್ಬಹುದು ಆಮೇಲೆ ಅವತ್ತೇನೆ ಕಳ್ಸಬೇಕಾದ್ರೆ ಅವತ್ತೇನೆ ಈ ಬಸಪ್ಪನು ರಾಜ್ಯದಲ್ಲಿ ಹೆಸರು ಮಾಡ್ಬೇಕಂತ ನಾವು ಕಳ್ಸಿದ್ದು ಅವತ್ತೇನೆ ಒಂದ್ ಐದು ಸಾವಿರ ಜನಕ್ಕೆ ಊಟ ಹಾಕಿ ಅವತ್ತೆ ಇಲಾಖೆ ಆ ಇಲಾಖೆ ಯಾರು ಇವತ್ತೂ ಹಾಕೋರೇ ಇಲ್ಲ ಏನು ಆ ಇಲಾಖೆ ಇವತ್ತು ಮುತ್ತು ಜೋಡಿಸಿದ ನಿಂತದು ಯಾರು ಹಾಕ ಅಂತ ಇದ್ದು ನಮ್ಮ ಬೆಂಗಳೂರು ರೇಸ್ಗೆ ಡೇಟ್ ಕೊಟ್ಟಿದ್ದು ಈ ಸಲ ರೇಸ್ ಕೂಡ ಅವರೇ ಡೇಟ್ ಕೊಡೋದು ಎಷ್ಟು ದಿನ ರೇಸ್ ಇರುತ್ತೋ ಅಷ್ಟು ದಿನ ಬಸಪ್ಪನು ಮತ್ತು ನಮ್ಮ ಗುರುಗಳು ಇದ್ದು ಈ ಸಲ ಇನ್ನೊಂದು ಏನಂತಂದರೆ ಆ ತಾಯಿ ಮೆರೆಸೋ ದೇವರು ಕೂಡ ಬರಲಿ ಅಂತ ನಾನು ಕೇಳ್ಕೊತೀನಿ ಯಾಕಂತಂದರೆ ಈ ವಿಘ್ನ ವಿನಾಶಕ ಅಂತ ಏನಂತೀರಿ ಈ ಪಿ ಡೆ ಪಿ ಅಂತ ಈ ಕೆಲವರು ತಿಳ್ಕೊತ ಇರ್ತಾರೆ ಹಂಗೆ ಮಾಡಿಬಿಡ್ಬೇಕು ನಾವು ಹಿಂಗೆ ಏನೂ ಮಾಡೋಕ್ಕಾಗಲ್ಲ ಈ ಜಾತ್ರೆಗೆ ನಾನು ಬರೋಕ್ಕೆ ನಮ್ಮ ಮುಂಚೆ ನಮ್ಮ ಹುಡುಗರು ಕೇಳಿದ್ರು ಅಂತ ಕೆಲವ ಅಭಿವೇಕಿಗಳು ಹಂಗೆ ಮಾಡಿಬಿಡ್ತೀರಿ ಹಿಂಗೆ ಮಾಡಿಬಿಡ್ತೀರಿ ಅಂತ ಅದು ಎಲ್ಲಿ ಹೋಗಿ ಅಂದ್ಬಿಟ್ರು ಗೊತ್ತಿಲ್ಲ ಏನು ಹೇಳ್ತೀನಿ ನಾನು ನಾವು ತಪ್ಪು ಮಾಡಿದರೆ ಮಾತ್ರ ನಾವು ಭಯ ಬಿಡಬೇಕು ಅಲ್ವಾ ಇವತ್ತು ಇಲ್ಲಿ ಎಷ್ಟು ಕಾರ್ಯ ನಡೆದದೇ ಎಷ್ಟು ಜನ ಊಟ ಮಾಡೋರು ಎಷ್ಟು ಜನ ಅವ್ರೆ ತೋರ್ಕೊಂಡು ಪಾಪ ಇವಾಗ ಇವ್ರಿಗೆಲ್ಲ ಇರಬೇಕನ್ನೋ ಅವಶ್ಯಕತೆ ಏನೈತೆ ಏನು ಗುರುಗಳ ಹೌದು ಅಲ್ವಾ ಆ ಕಾರಣಕ್ಕೆ ಆ ದೇವರು ನನ್ನ ಬೆನ್ನಾಗ ಅವ್ರೆ ಸಫಲಂ ತಾಯಿನೂ ಅಷ್ಟೇನೇ ಗುರುಗಳು ಮಹಾತ್ಮ ಮಾರ್ಗದರ್ಶನದಲ್ಲಿ ನಾನು ಇವತ್ತು ನಡೀತೀನಿ ಆಮೇಲೆ ಕ್ಷೇತ್ರಕ್ಕೆ ಯಾವುದೇ ಕ್ಷೇತ್ರ ಆಗಲಿ ಹೋದ್ರೆ ಅಟ್ಲೀಸ್ಟ್ ಒಂದು ಪೂಜೆ ಏನಾದರೂ ಮಾಡಿಸ್ರಿ ಅಂತಾರೆ ನೂರ ಒಂದು ರೂಪಾಯೋ ಇಲ್ಲ ಒಂದು ಐನೂರು ರೂಪಾಯೋ ಇವತ್ತವರೆಕೂ ಅಲ್ಲ ಅದಿಲ್ಲ ನಿಮ್ಮ ಮನೇನಲ್ಲಿ ಬಿದ್ದಿರೋ ಮಟ್ಟೆಕಾಯಿ ತಂದು ಕಟ್ಟಿದ್ರು ದೇವ್ರೆ ಇಲ್ಲ ನೀವು ಬಟ್ಟೆ ಹಾಕಿರೋ ಕಾಯಿ ಕಟ್ಟಿದ್ರು ದೇವ್ರೆ ಅರ್ಥ ಮಾಡಿರಿ ಅದಕ್ಕೆ ಎಲ್ಲಾದ್ರೂ ಒಂದೇ ತಕ್ಡಿನಲ್ಲಿ ತೂಕಬಾರ್ದು ನಾವು ನನ್ನ ಅನುಭವಕ್ಕೆ ದೇವ್ರ ಐತೆ ನನ್ನ ಅನುಭವದಲ್ಲಿ ಇವತ್ತು ನಾನು ಚೆನ್ನಾಗಿದ್ದೀನಿ ಅದು ನಿಮಗೆ ಪ್ರತ್ಯಕ್ಷ ಸಾಕ್ಷಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮಾರ್ಚಲ್ಲಿ ರೇಯಸ್ಗೆ ಗುರುಗಳೇನೇ ಡೇಟ್ ಕೊಡ್ತಾರೆ ಇದೇ ಸಪ್ಲಮ್ ದಿನಲ್ಲೇ ನನಗೆ ಇವತ್ತೇ ಕಾಣಿಸ್ಬಿಡ್ತು ಆ ರೇಸ್ ಜನ ಏನು ಅವತ್ತು ಏನು ನಡೀತದೆ ಅಂತ ನಿಮಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಇವತ್ತಾಗಿರೋದು ಕಾಸ ಅಷ್ಟೇ ಇನ್ನೂ ತೊಂಬತ್ತೊಂಬತ್ತು ಪೈಸ ನಿಂತ ಇದೇ ಏನು ಸಗ ಆ ಕಾರಣಕ್ಕೆ ಒಳ್ಳೆ ತನಕ ಒಳ್ಳೆ ಕೆಲಸಕ್ಕೆ ಭಗವಂತನು ಯಾವತ್ತಿದ್ರು ನಮ್ಮ ಜೊತೆ ಇದ್ದೇ ಇರ್ತಾನೆ ಯಾಕೆ ಲೇಟಾಗಿರ್ಬೋದು ಅಲ್ವಾ ಇವಾಗ ನಾವೇನೋ ಲೇಟ್ ಮಾಡಿದ್ರಲ್ಲ ಕೆಲವ್ರು ನಮ್ಮನ್ನೆಲ್ಲ ಅಂತ ಇದ್ರಲ್ಲ ಅವ್ರು ಮಾಡಿದ್ರ ಯಾರು ಬೇಡ ಅನ್ನೋರು ನೀವು ಅವ್ರನ್ನ ಪ್ರಶ್ನೆ ಕೇಳಬೇಕಲ್ಲ ಅಲ್ಲಡ ಸರಿ ಒಳ್ಳೇದಾಗಲಿ